ಇದೀಗ ವೇದಿಕೆ ಕಾರ್ಯಕ್ರಮ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ನಾಡಿನ ಅತ್ಯಂತ ಕೊಡುಗೆ, ಅಪಾರವಾದ ಕೊಡುಗೆ ನೀಡತಕ್ಕಂತಹ ಸಾಧಕರಿಗೆ ಒಂದು ಈ ರಾಜ್ಯ ಗುರುಸೇವಾ ರತ್ನ ಪ್ರಶಸ್ತಿಯನ್ನು ನೀಡುವುದು ಮೂಲಕ ವೇದಿಕೆಗೆ ಬರಮಾಡ್ಕೊಳ್ಳೋದಕ್ಕೆ ಸಜ್ಜಾಗ್ತಾ ಇದ್ದೀವಿ. ಹಾಗಾಗಿ ಈಗೇನು ತಾವು ತಾಯಂದಿರೆಲ್ಲ ಭಜಿಸಿದ್ದೀರಾ, ತಾವೆಲ್ಲ ಈ ಫಲಿತಾಂಶಕ್ಕೆ ಕಾಯೋಣ. ಹಾಗಾಗಿ ತೀರ್ಪುಗಾರರು ಅವರ ತೀರ್ಪನ್ನು ನೀಡಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಈ ವೇದಿಕೆಯಲ್ಲಿ ಪ್ರಶಸ್ತಿ ಪ್ರದಾನ ಆದ ನಂತರ ತಮ್ಮ ಫಲಿತಾಂಶದ ಮುಖೇನ ತಮ್ಮನ್ನೆಲ್ಲ ಬರಮಾಡ್ಕೊಳ್ತೀನಿ. ಬರಮಾಡಿಕೊಂಡು ತಮಗೆ ಈ ಟ್ರೋಫಿಯನ್ನು ನೀಡುವಂಥ ಕಾರ್ಯಕ್ರಮಕ್ಕೆ ಸಜ್ಜು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಪ್ರಾರಂಭ ಮಾಡೋಣ. ತೆಲುಗು ಜಂಗಮ ವಿದ್ಯಾಭಿವೃದ್ಧಿ ಟ್ರಸ್ಟ್, ಟ್ರಿನಿಟೀಸ್ ಸಂಗೀತ ಮತ್ತು ಕಲೆ ಸಂಸ್ಥೆ ಎರಡೂ ಸಂಸ್ಥೆಯ ಸಹಯೋಗದೊಂದಿಗೆ ಇದೀಗ ಸಾಮೂಹಿಕ ಭಜನಾ ಸ್ಪರ್ಧೆ ಮುಗಿ ಮುಕ್ತಾಯ ಆಗಿದೆ. ಇದೀಗ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಸಾಧಕರನ್ನು ಅಭಿನಂ ಅಭಿನಂದಿಸಲಿಕ್ಕೆ ಮತ್ತು ಈ ನಾಡು ಕಂಡಂತಹ ಅನೇಕರಲ್ಲಿ ಅಂತಂದರೆ ನಾಡಗೀತೆಯನ್ನು ಪ್ರಸ್ತುತಪಡಿಸಿದಂಥವ್ರು ಅಂತಂದರೆ ಮಹಾಕವಿ ರಸಋಷಿ ಕುವೆಂಪು ಅವರು. ನಮ್ಮ ಈ ಕುವೆಂಪು ಅವರು ಅನೇಕ ಕನ್ನಡದ ಗೀತೆಗಳನ್ನು ರಚಿಸಿ ವಿಶ್ವಕ್ಕೆ ವಿಶ್ವಮಾನವದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನಮಗೆ ಕಂಡಿದ್ದು ಅಂತಂದರೆ ಇನ್ನೂರೈವತ್ತಕ್ಕೂ ಹೆಚ್ಚು ಗೀತೆಗಳನ್ನು ರಚಿಸಿ ಜನಪರ ಗೀತೆ, ಜಾಗೃತ ಗೀತೆ, ಅತಿ ಹೆಚ್ಚು ಕನ್ನಡದ ನುಡಿಗೀತೆಗಳನ್ನು ಮಾಡಿರತಕ್ಕಂಥವ್ರು ಅಂತಂದರೆ ಮಾಡಿರತಕ್ಕಂಥವ್ರು ಮತ್ತು ನಮ್ಮ ಬೆಂಗಳೂರು ಕೇಂದ್ರ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಮತ್ತು ಸಹೃದಯ ಜೀವಿ, ಹಾಗೆಯೇ ನಮ್ಮ ಅಖಿಲ ಕರ್ನಾಟಕ ಸುಗಮ ಸಂಗೀತ ಒಕ್ಕೂಟದ ಅಧ್ಯಕ್ಷರೂ ಆದಂತಹ ಡಾಕ್ಟರ್ ಕಾವ್ಯಂ ಶ್ರೀನಿವಾಸ ಮೂರ್ತಿಯವರು ವೇದಿಕೆಗೆ ಬರಬೇಕು ಅಂತ ನಾನು ಬರಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸಂಸ್ಥಾಪಕ ಅಧ್ಯಕ್ಷೆ ಶ್ರೀಮತಿ ಮಧುಮಾಲತಿ ಅವರು ಡಾಕ್ಟರ್ ಕಾವ್ಯಂ ಶ್ರೀನಿವಾಸ ಮೂರ್ತಿ ಅವ್ರನ್ನ ವೇದಿಕೆಗೆ ಬರಮಾಡ್ಕೊಳ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಕಾವ್ಯಂ ಶ್ರೀನಿವಾಸ ಮೂರ್ತಿಯವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆಯೇ ಬಡವರಿಗೆ ಮತ್ತು ನಿರ್ಗತಿಕರಿಗೆ, ಅದರಲ್ಲೂ ವಯಸ್ಸಾದಂಥವರಿಗೆ ಬಹಳ ವಿಶೇಷವಾದ ಒಂದು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಸಮಾಜ ಸೇವಕಿಯರಾದಂತಹ ಡಾಕ್ಟರ್ ಸಿ ಜಯಲಕ್ಷ್ಮಿ ಅವರು. ದಯಮಾಡಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರೆ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಮೋಹನ್ ಮೋಹನ್ ಹಾಗೂ ಯೋಗದ ಗುರುಗಳಾದಂತಹ ಡಾಕ್ಟರ್ ಜಯರಾಮಯ್ಯ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೂ ಲೇಖಕರಾದಂತಹ ಡಾಕ್ಟರ್ ನಾಗೇಂದ್ರ ಆರ್ ಗುಂಬಳ್ಳಿಯವರು ವೇದಿಕೆಯಲ್ಲಿ ಬರಬೇಕು. ಹಾಗೆಯೇ ಡಾಕ್ ಗಾಯಕರು ಹಾಗೂ ಸಮಾಜ ಸೇವಕರಾದಂತಹ ಡಾಕ್ಟರ್ ಆನಂದ್ ಕೆ ಅವರು ದಯಮಾಡಿ ವೇದಿಕೆ ಬರಬೇಕು. ಹಾಗೂ ಈ ಕಾರ್ಯಕ್ರಮದ ಸಂಸ್ಥಾಪಕರಾದಂತಹ ಡಾಕ್ಟರ್ ವಿದು ದಿವ್ಯಾ ವಿನಯ್ ಅವರು ಕೂಡ ವೇದಿಕೆಯಲ್ಲಿ ಆಸನರಾಗಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಒಂದು ಗುರುಸೇವಾ ರತ್ನ ಪ್ರಶಸ್ತಿಗೆ ನಮ್ಮ ತೀರ್ಪುಗಾರರಾಗಿ ಆಗಮಿಸಿರತಕ್ಕಂತಹ ಡಾಕ್ಟರ್ ನಾಗರಾಜ್ ನಾಗರಾಜ್ ಬಸರಕೋಡ್ ಸರ್ ಅವರು ವೇದಿಕೆಗೆ ಆಸೀನರಾಗಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ಹಾಗೆಯೇ ಇವತ್ತಿನ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರಾದಂತಹ ನಮ್ಮ ಕಡಬಗೆರೆ ಶ್ರೀನಿವಾಸ್ ಸರ್ ಅವರು ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತೀನಿ. ಹಾಗೆಯೇ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ವರೂಪದಲ್ಲೇ ಇದ್ದುಕೊಂಡು ಸುಮಾರು ನಲವತ್ತು ವರ್ಷಗಳ ಕಾಲ ಜೂನಿಯರ್ ರಾಜ್ಕುಮಾರ್ ಅಂದೇ ಖ್ಯಾತಿ ಹೊಂದಿರತಕ್ಕಂತಹ ನಮ್ಮ ಜೂನಿಯರ್ ರಾಜ್ಕುಮಾರ್ ಅವರು ವೇದಿಕೆಗೆ ಬರಬೇಕು. ಹಾಗೆಯೇ ನಮ್ಮ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ನಮ್ಮ ಶ್ರೀಕಂಠ ಗುರುಗಳು ವೇದಿಕೆಗೆ ಬರಬೇಕು. ಸರ್ ತಾವು ಕೂತ್ಕೊಳ್ಳಿ. ಹಾಗೆಯೇ ಕೂತ್ಕೊಳ್ಳಿ. ಹಾಗೆಯೇ ಗಾಯಕರಾದಂತಹ ಸಿಂಗರ್ ಶ್ರೀನಿವಾಸ್ ಅಂದೇ ಪ್ರತ್ಯೇಕ ಹೊಂದಿರತಕ್ಕಂತಹ ಸಿಂಗರ್ ಶ್ರೀನಿವಾಸ್ ಸರ್ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆತ್ಮೀಯರೇ, ನಾವು ಇವತ್ತೇನು ಗಾಯನ ಸ್ಪರ್ಧೆ, ಭಜನಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳುವುದರ ಮುಖೇನ ತಾವೆಲ್ಲರೂ ಕೂಡ ಕಾತರದಿಂದ ಫಲಿತಾಂಶವನ್ನು ನಿರೀಕ್ಷಿಸುತ್ತಿದ್ದಾರಾ. ಇದೀಗ ಒಂದು ಈ ವೇದಿಕೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಸಾಧಕರಿಗೆ ಗೌರವ ಸಲ್ಲಿಸುವುದರ ಮುಖೇನ ಪ್ರಾರ್ಥನೆ ಮಾಡ್ಕೊಳ್ತಾ, ಮೊದಲಿಗೆ ಈಗ ನಾನು ನಮ್ಮ ನಿಮ್ಮೆಲ್ಲರನ್ನ ವೇದಿಕೆ ಗಣ್ಯರನ್ನ ಸ್ವಾಗತಿಸಲು ಬರಮಾಡ್ಕೊಳ್ತಾ ಇದ್ದೀನಿ ಟ್ರಿನಿಟಿ ಸಂಗೀತ ಸಂಸ್ಥೆಯ ಸಂಸ್ಥಾಪಕರಾದಂತಹ ಡಾಕ್ಟರ್ ವಿಧು ದಿವ್ಯಾ ವಿನಯ್ ಪಿ ಅವರು.
ಶ್ರೀ ಗುರುಭ್ಯೋ ನಮಃ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಈ ಸಭೆ ಸಮಾರಂಭಕ್ಕೆ ಭವ್ಯ ಸ್ವಾಗತ. ಎಲ್ಲ ಗುರು ಹಿರಿಯರಿಗೂ ಶುಭ ಮಧ್ಯಾಹ್ನ. ನನ್ನ ನಮಸ್ ನನ್ನ ನಮಸ್ಕಾರಗಳೊಂದಿಗೆ ಸ್ವಾಗತ ಕೋರುತ್ತಿದ್ದೇನೆ. ಸಾಮೂಹಿಕ ಭಜನಾ ಸ್ಪರ್ಧೆ, ಕನ್ನಡ ಗೀತೆ ಗಾಯನ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ಮೊದಲನೇದಾಗಿ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲು ಬಂದಿರುವ ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಕಾವಿಂ ಶ್ರೀನಿವಾಸ್ ಮೂರ್ತಿರವರಿಗೆ ಎರಡು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸಮಾಜ ಸಮಾಜ ಸೇವಕರಾದ ಡಾಕ್ಟರ್ ಸಿ ಜಯಲಕ್ಷ್ಮಿ ಅವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಯೋಗ ಗುರುಗಳಾದಂಥ ಡಾಕ್ಟರ್ ಜಯರಾಮಯ್ಯ ಅವರಿಗೂ ಕೂಡ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಮಲ್ಲೇಶಪ್ಪ ಇಲ್ಲ.
ಹ್ಮ್ ಆರಕ್ಷ ಇವರು
ಹ್ಞೂ, ಇದ್ದಾರೆ.
ಪ್ರಾಧ್ಯಾಪಕರು ಹಾಗೂ ಗಾಯಕರಾದ ಡಾಕ್ಟರ್ ಮೋಹನ್ ಕುಮಾರ್ ಟಿ ಬಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ.
ವೇದಿಕೆಯಲ್ಲಿ ಹಾಂ
ಎಲ್ಲ ನೆಕ್ಸ್ಟ್
ಬಂದಿಲ್ಲ.
ಓಕೆ. ಹ್ಞೂ ಲೇಖರು ಲೇಖಕರು ಆದಂಥ ಡಾಕ್ಟರ್ ನಾಗರೇ ನಾಗ್ ನಾಗೇಂದ್ರ ಆರ್ ಗುಂಬಳಿ ಇವರಿಗೂ ಕೂಡ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಹ್ಞೂ, ನಾಗೇಂದ್ರ. ಹ್ಞೂ, ಬಂದಿದೆ.
ಗಾಯಕರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಆನಂದ್ ಕೆ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಹ್ಞೂ,
ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವ ತೆಲುಗು ಜಂಗಮ ವಿದ್ಯಾಭಿವೃದ್ಧಿ ಟ್ರಸ್ಟ್ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಪುಟ್ಟರಾಜುರವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಹೆಸರು ಕೊಡು, ಹೆಸರು ಕೊಡು.
ಗಾಯಕರು ಆದಂಥ ಡಾಕ್ಟರ್ ನಾಗರಾಜ್ ಬಸವರವ್ರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದ ಭಜನಾ ಸ್ಪರ್ಧೆಗಳಾಗಿ ಆಗಮಿಸಿರುವ ಎಲ್ಲ ಭಜನಾ ಮಂಡಳಿಯ ಸ್ಪರ್ಧಿಗಳಿಗೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಈ ಸಮಾರಂಭಕ್ಕೆ ಕನ್ನಡ ಗೀತೆ ಗಾಯನ ಹಾಡಲು ಬಂದಿರುವ ಎಲ್ಲ ಗಾಯಕರಿಗೂ ಹಾಗೂ ಪ್ರಶಸ್ತಿ ಪುರಸ್ಕೃತರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಾಹಿತಿಗಳು, ಕಲಾವಿದರು, ಗಾಯಕರು ಮತ್ತು ಈ ಸಭಾಂಗಣದ ಕಾರ್ಯನಿರ್ವಾಹಕರು, ಪತ್ರಿಕಾ ವರದಿಗಾರರು, ಛಾಯಾಚಿತ್ರ ದೇವರಾಜ್ರವರಿಗೂ, ಚಿತ್ರೀಕರಣ ಅಶ್ವಥ್ ನಾಗರಾಜ್ರವರಿಗೂ ಮತ್ತು ಎಲ್ಲ ಮತ್ತು ಇಲ್ಲಿ ಆಗಮಿಸಿರುವ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಧನ್ಯವಾದಗಳು.